Hi, hello friends, welcome back to my YouTube channel. ನಾನು ಮಗಳ ಆ್ಯನ್ಯುವಲ್ ಡೇಗೆ ಅವಳಿಗೆ ಫಸ್ಟ್ ಡೇ ಭರತನಾಟ್ಯ ಇತ್ತು. ಫಸ್ಟ್ ಪ್ರೋಗ್ರಾಮ್ ಸ್ಟಾರ್ಟಿಂಗಲ್ಲಿ ಅವಳಿಗೆ ಭರತನಾಟ್ಯ, ಮಕ್ಕಳಿಗೆ ಪೂಜಾ ನೃತ್ಯ. ಹಾಗೆ ಅದಕ್ಕೆ ಮಗಳಿಗೆ ರೆಡಿ ಮಾಡಬೇಕಿತ್ತು. ಅದಕ್ಕೆ ಮಕ್ಕಳನ್ನು ಬೇಗ ನಾನು 10 ಗಂಟೆಗೆ ಮಗಳನ್ನು ಕರ್ಕೊಂಡು ಬಂದೆ. 10 ಗಂಟೆಗೆ ಬಂದು ರೀಚ್ ಆಗಬೇಕು ಅಂತ ಹೇಳಿದರು. ಹಾಗೆ ತಲೆ ಎಲ್ಲ ಕಟ್ಟಿ ಎಲ್ಲ ರೆಡಿ ಆಯಿತು. ಇನ್ನು ಮೇಕಪ್ಪಿಗೆ ಕೂತ್ಕೊಳ್ಳಿಸಿದ್ದೇವೆ. ಈಗ ಮೇಕಪ್ ಮಾಡ್ತಾ ಇದ್ದಾರೆ. ಮಗಳಿಗೆ ಎಕ್ಸೈಟ್ಮೆಂಟ್, ಏನೆಲ್ಲ ಮೇಕಪ್ ಎಲ್ಲ ಹಾಕ್ತಾ ಇದ್ದಾರೆ ಮುಖಕ್ಕೆ, ಎಲ್ಲೆಲ್ಲಿ ಏನೇನು ಹಾಕ್ತಾರೆ ಅಂತ ತುಂಬ ಇಂಟ್ರೆಸ್ಟಿಂದ ನೋಡ್ತಾ ಇದ್ಲು. ಸೊ ಇಲ್ಲಿ ನೋಡಿ, ಮಕ್ಕಳಿಗೆ ಡ್ರೆಸ್ ಎಲ್ಲ ಹಾಕಿ ಮಕ್ಕಳೆಲ್ಲ ರೆಡಿ ಆದರು. ನಾನು ಲಾಸ್ಟ್ ಕೊನೆವರೆಗೂ ಇದ್ದೆ, ಯಾಕಂದರೆ ನಾನೇ ನನ್ನ ಮಗಳಿಗೆಲ್ಲ ನಾನೇ ಡ್ರೆಸ್ ಮಾಡಿದ್ದು. ನೋಡಿ, ಅವಳು ಚೇರೆಲ್ಲ ಹಿಡ್ಕೊಂಡು ಬರ್ತಾ ಇದ್ದಾಳೆ. ಇನ್ನು ಮೇಕಪ್ ಎಲ್ಲ ಆದ ಮೇಲೆ ಫುಲ್ ಆರ್ನಮೆಂಟ್ಸಲ್ಲಿ ರೆಡಿ ಆದ್ಲು ಮಗಳು. ಚೆನ್ನಾಗಿ ಕಾಣ್ತಾ ಇದ್ಲು, ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ನಾನು ಅವಳನ್ನು ಈ ರೀತಿ ಭರತನಾಟ್ಯ ಡ್ರೆಸ್ಸಲ್ಲಿ ನೋಡೋದು. ಆಮೇಲೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗಲಿಕ್ಕೆ ಎಲ್ಲ ಜನ ಬರ್ತಾಯಿದ್ರು. ಆಮೇಲೆ ನೋಡಿ, ಸ್ಟೇಜ್ ಎಲ್ಲ ದೊಡ್ಡ ಸ್ಟೇಜ್ ರೆಡಿಯಾಗಿದೆ. ಸ್ಕೂಲಿನ ಸ್ಟೇಜ್ ಇದು. ಫುಲ್ ಅಷ್ಟು ದೊಡ್ಡ ಹಾಲ್ ನೋಡಿ, ತುಂಬ ಎಷ್ಟು ದೊಡ್ಡ ಸಭಾಂಗಣ ಇದೆ. ಸ್ಕೂಲಿನ ಮುಖ್ಯದ್ವಾರದಲ್ಲಿ ಟೀಚರ್ಸ್ ಎಲ್ಲ ಪನ್ನೀರು, ಆಮೇಲೆ ಕುಂಕುಮ, ಅರಿಶಿಣ, ಹೂವು ಎಲ್ಲ ಕೊಡ್ತಾರೆ. ಹಾಗೆ ನಾನು ಕುಂಕುಮ ಹಾಕೊಂಡದ್ದು, ಅದು ಸ್ವಲ್ಪ ಜಾಸ್ತಿ ಇತ್ತು. ಹಾಗೆ ಅದನ್ನು ಮೊಬೈಲ್ ನೋಡಿ ಎಲ್ಲ ಸರಿ ಕರೆಕ್ಟ್ ಮಾಡ್ಕೊಳ್ತಾ ಇದ್ದೇನೆ. ತುಂಬ ಅದು ಒಟ್ಟಾರೆ ಹಾಕಿದ್ದು, ಹೀಗೆ ಹಾಕ್ತಾರಲ್ಲ ಅವರು, ಅದು ಜಾಸ್ತಿ ಆಗಿತ್ತು, ಅದನ್ನು ಸರಿ ಮಾಡ್ಕೊಳ್ತಾ ಇದ್ದೇನೆ. ಅದೇ ರೀತಿ ಮಗಳ ಡ್ಯಾನ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೇನೆ. ಸ್ವಲ್ಪ ದೂರದಲ್ಲಿ ಕೂತಿದ್ದೇನೆ, ಎತ್ತರದ ಜಾಗದಲ್ಲಿ. ಅಲ್ಲಿ ಕೂತ್ಕೊಂಡು ಮಗಳನ್ನು ದೂರದಿಂದ ವೀಡಿಯೋ ಮಾಡ್ಬೋದು ಅಂತೇಳಿ, ಜೊತೆಗೆ ಲೈವ್ ಚಾಟ್ ಸಹ ಮಾಡಬೇಕು ಅಂತೇಳಿ, ಲೈವಲ್ಲಿ ತೋರಿಸುವ ಮಗಳ ಡ್ಯಾನ್ಸನ್ನು ಅಂತೇಳಿ.
Our students are consistently achieving outstanding results in academics and sports. Our dedicated teachers are the backbone of their success, guiding and inspiring every learner to reach their fullest potential. The school goes beyond textbooks. We offer a wide range of extracurricular activities such as music, arts, sports.
ಅತಿಥಿಗಳ ಆಗಮನವಾಯಿತು. ಇದು ಸ್ಟಾರ್ಟಲ್ಲಿ ಮಧ್ಯಾಹ್ನ 2 ಗಂಟೆಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು. ಫಸ್ಟ್ ಇಬ್ಬರು ಅತಿಥಿಗಳನ್ನೇ ಕೂತ್ಕೊಳ್ಳಿಸಿದ್ದಾರೆ. ಯಾಕಂದರೆ ಈಗ ಫಸ್ಟಿಗೆ ಅವರಿಬ್ಬರು ಭಾಷಣ ಆಗಿ dance program, cultural program start ಆಗ್ತದೆ. ಆಮೇಲೆ 4 ಗಂಟೆ 4:30ಗೆ ದೊಡ್ಡ ಫುಲ್ ತುಂಬ ಅತಿಥಿಗಳೆಲ್ಲ ಬಂದು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅದೆಲ್ಲ ಇರೋದು. ಈಗ ಫಸ್ಟ್ ಸ್ಟಾರ್ಟಿಂಗಲ್ಲಿ ಇಬ್ಬರನ್ನು ಕೂತ್ಕೊಳಿಸಿ ಅವರ ಭಾಷಣ, ಆಮೇಲೆ ಡ್ಯಾನ್ಸ್, ಆಮೇಲೆ ಪುನಃ ಭಾಷಣ, ಇದು ಪ್ರೈಸ್ ಡಿಸ್ಟ್ರಿಬ್ಯೂಷನ್, ಆಮೇಲೆ ಪುನಃ ಉಳಿದ ಎಲ್ಲ ಕಲ್ಚರಲ್ ಪ್ರೋಗ್ರಾಮ್ ದೊಡ್ಡ ದೊಡ್ಡ ಮಕ್ಕಳದು, ಆ ರೀತಿ. ಇದು ಫಸ್ಟ್ ಡೇ. ಹಾಗೆ ಫಸ್ಟ್ ಡೇ ಮಗಳಿಗೆ ಪೂಜಾ ನೃತ್ಯ ಇದೆ. ಹಾಗೆ ಅವರ ಭಾಷಣ ಎಲ್ಲ ಆಯಿತು. ಈಗ ಮಕ್ಕಳನ್ನೆಲ್ಲ ನಿಲ್ಲಿಸ್ತಾ ಇದ್ದಾರೆ. ಫಸ್ಟ್ ಡ್ಯಾನ್ಸ್ ಪೂಜಾ ನೃತ್ಯ, ಅದಕ್ಕೆ ಮಗಳನ್ನೆಲ್ಲ ನಿಲ್ಲಿಸ್ತಾ ಇದ್ದಾರೆ, ಮಕ್ಕಳನ್ನೆಲ್ಲ.
Pink and green. ನಮ್ಮ ಮಿಡ್ಲಲ್ಲಿ ಬರ್ತಾಳ, ಪಿಂಕ್ ಪಿಂಕ್ ಅವಳು. ಓ, ಅದ ಅಂತ ಅದರೊಂದು ತಲೆ ಮುಟ್ಟಿ ತುರಿಸ್ತಾ ಉಂಟು ಅದ ಅಂತ.
ಮಗಳ.
ಯಾವುದು?
ಅಲ್ಲೋಡು.
ಅದಾ? ಅದಾ?
ಅದು ಹುಡುಕ್ತಾ ಉಂಟು ಪಾಪ.
ಅದು ಹುಡುಕುದಿಲ್ಲ.
ಅದು ಅದೇ ನೋಡು, ಕಾಣ್ತಾ ಇರೋದು ಅದೇ.
ಹೌದಾ? ಹಾ, ಅದೇ ಅದೇ. ಇಲ್ಲ, ಅದು ಕೈ ಮುಗಿತ. ಯಾವ್ದು? ಅದಲ್ಲ, ಈಚೆದು ಈಚೆದು ಹುಡುಗಿ. ಇಲ್ಲಿ ಹೆಗಳೆಲ್ಲ ಎಡೆ ಹೆಗಡೆ ತಲೆ ಎಲ್ಲ ಆಡ್ತದಲ್ಲ, ಒಂದು ತಲೆ ಎಲ್ಲ ಆಡ್ತಾ ಉಂಟು, ಚಂದ ತಲೆ.
ಈಚೆಯಾ?
ಹೋಗುವುದ?
ಬಾ ಮಗಳೇ.
ಹೋಗಿ ಹೋಗಿ, ಅಲ್ಲಿ ಅಲ್ಲಿ ಎಡೆ ಕಾಣದೆ, ನಂಗೆ ಕಾಣುದಿಲ್ಲ. ಬೇಗ ಹೋಗಿ, ಬೇಗ ಹೋಗಿ, ಬೇಗ ಹೋಗಿ.
ಮಗಳನ್ನು ಹುಡುಕುದೇ ಆಯಿತು. ಅದ ಮಗಳು, ಇದ ಮಗಳು, ಅವಳ ಇವಳ ಅಂತ ಹೇಳಿ ಕೇಳಿ ಲಾಸ್ಟಿಗೆ ಗೊತ್ತಾಯಿತು ಮಗಳು ಚಂದ ಡ್ಯಾನ್ಸ್ ಮಾಡಿದ್ಲು. ಅದಾದ ಮೇಲೆ ಸೀದಾ ಮಗಳ ಡ್ಯಾನ್ಸ್ ಆದ ಮೇಲೆ ಮಗಳನ್ನು ಎಲ್ಲ ಕರ್ಕೊಂಡು ಅವಳನ್ನು ಕಳಿಸಿದರು. ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ಕೂಲ್ ಯೂನಿಫಾರ್ಮಲ್ಲಿ ಮಕ್ಕಳಿಗೆ ತಿನ್ನಬೇಕು ಅಂತೇಳಿ ಅಲ್ಲಿ ಸೈಡಲ್ಲಿ ಫುಲ್ ಸಂತೆ ಇದೆಲ್ಲ ಬಂದಿರ್ತದೆ ತಿನ್ನಲಿಕ್ಕೆ. Ice cream, gobi manchuri, panipuri, masala puri, soda sharbat, sweet corn, ಆಮೇಲೆ ಮೋಮೋಸ್ ಎಲ್ಲ ಬಂದಿತ್ತು. ಸೊ ಅದನ್ನೆಲ್ಲ ನೋಡಿ ನಾನು ಇದು ತಗೊಂಡೆ, ಎಂತ ಗೋಬಿ ಮಂಚೂರಿ ತಿನ್ನುವ ಅಂತೇಳಿ ಆಸೆ ಆಯಿತು, ಅದು ತಗೊಂಡೆ. ಹಾಗೆ ಮಕ್ಕಳೆಲ್ಲ ತಿಂದು ಈಗ ಅವಳಿಗೆ ಇದು ಬಲೂನ್ ಬೇಕು ಅಂತ ಅದರಲ್ಲಿ ವಿಮಾನದ ಬಲೂನ್ ತಗೊಂಡದ್ದು. ಬಲೂನ್ ತಗೊಂಡು ಅಪ್ಪ ಮಗಳು ಆಡಿಕೊಂಡಿದ್ರು. ಆಡಿಕೊಂಡಿರುವಾಗ ಅವಳ ಕ್ಲಾಸ್ಮೇಟ್ಸ್ ಎರಡು ಮೂರು ಹುಡುಗರು ಬಂದು ಅವರು ಸಹ ಆಡ್ತಾಯಿದ್ರು. ಅದರ ವೀಡಿಯೋ ಮಾಡಲಿಲ್ಲ ನಾನು. ಸೊ ಅವರೆಲ್ಲ ಆಡಿಕೊಂಡಿದ್ರು. ಆಡಿ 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 ಲಾಸ್ಟಿಗೆ ಏನಾಯ್ತಂದರೆ ಮಗಳ ಕೈಯಲ್ಲಿ ಬಲೂನ್ ಕೊಟ್ಟು ಆಯಿತು ಇನ್ನು ಮನೆಗೆ ಹೋಗುವ ಅಂತೇಳಿ ಹೊರಟದ್ದು. ಹೊರಡುವ ಹೊತ್ತಿಗೆ ಬಲೂನ್ ಅದು ವಿಮಾನ ಅವಳ ಕೈಯಿಂದ ಹಾರಿ ಹೋಯಿತು. ಹಾರಿ ಹೋಗಿ ಅದು ಸೀದಾ ಆಕಾಶದಲ್ಲಿ ನೋಡಿ ಫುಲ್ ಹಾರಿ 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 ಮೇಲೆ ಹೋಗ್ತಾ ಉಂಟು. ಕೆಳಗೆ ಇಳಿಲೇ ಇಲ್ಲ ಅದು. ಮೇಲೆ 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 ಗಾಳಿಗೆ ಮೇಲೆ ಮೇಲೆ ಹೋಗ್ತಾ ಇತ್ತು. ಮಗಳಿಗೆ ಬೇಜಾರೋ ಬೇಜಾರು, ಛೇ ನನ್ನ ಕೈಯಿಂದ ಹೋಯ್ತಲ್ಲ ಅಂತೇಳಿ. ನಾನು ಹೋದದ್ದು ಬಿಟ್ಟದಲ್ಲ, ಅದಾಗಿ ಹೋದದ್ದು ಅಂತೇಳಿ ಕೊಂಡು ನಾವು ಹಾಗೆ ನಾವು ಬೇರೆ ಪ್ರೋಗ್ರಾಮ್ ಏನು ನೋಡಲಿಕ್ಕೆ ನಿಲ್ಲಿಲ್ಲ. ಮಗಳದೆಲ್ಲ ಆದ ಮೇಲೆ ಮತ್ತೆ ಸಣ್ಣಕ್ಕೆ ಮಳೆ ಎಲ್ಲ ಸ್ಟಾರ್ಟ್ ಆಯಿತು. ಅದರ ಜೊತೆ ಮಗಳ ಬಲೂನ್ ಎಲ್ಲ ಹಾರಿಯಿತು. ಏರೋಪ್ಲೇನ್ ಹಾರಿ ಹೋಯ್ತಲ್ಲ ಮಗ,
ಬೇಜಾರು.
ಬೇಜಾರ?
ಬೇಜಾರು ಮಾಡ್ಲಿಕ್ಕಿಲ್ಲ ಮತ್ತೆ, ಬೇಜಾರು ಮಾಡ್ಲಿಕ್ಕಿಲ್ಲ ಆಯ್ತಾ?
ನಾನೆಂತ ಸಹ ಮಾಡ್ಲಿಲ್ಲ ಕೇಳಿ.
ಆಯ್ತು.
ನಾನೆಂತ ಸಹ ಮಾಡ್ಲಿಲ್ಲ.
ಆಯ್ತು.
ಅದು ಹೋಗುದು.
ಹೀಲಿಯಂ ಅದಕ್ಕೆ ಅವರು 100 ರೂಪಾಯಿ.